ಕಲ್ಯಾಣ ಕರ್ನಾಟಕ ಅತಿಥಿ ಉಪನ್ಯಾಸಕರ ಸಂಘದ ಒಕ್ಕೂಟದ ವತಿಯಿಂದ ಇವತ್ತೇನು ಅಂತಂದರೆ ಮಾಧ್ಯಮದ ಮೂಲಕ ಕಾಲೇಜು ಶಿಕ್ಷಣ ಇಲಾಖೆಗೆ ಮತ್ತು ಘನ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. 2021ರಿಂದ ಏನು ನಾವು UGC ನಿಯಮಗಳನ್ನು ಅಳವಡಿಸ್ಕೊಳ್ತೀವಿ ಅಂತ ಸುತ್ತೋಲೆಯನ್ನು ಹೊಡೆದ್ರು. ಅತಿಥಿ ಉಪನ್ಯಾಸಕರ ಕೆಲಸ ನಿರ್ವಹಿಸ್ತಕ್ಕಂಥ ನಾನ್ UGC ಅಭ್ಯರ್ಥಿಗಳು ಪಾಪ ಹುದ್ದೆಯನ್ನು ಕಳ್ಕೊಳ್ತೀವಿ ಅಂತಕ್ಕಂಥ ಆತಂಕದಿಂದ ಹೊರ ರಾಜ್ಯದಿಂದ 2 ತಿಂಗಳು 3 ತಿಂಗಳ ದಲ್ಲಾಳಿಗಳ ಮುಖಾಂತರವಾಗಿ ಇವತ್ತು ರಾಜ್ಯದಾದ್ಯಂತ ಸುಮಾರು 2000ರಿಂದ 3000 ಜನ ಏನಂತಂದರೆ PhD ಪದವಿಗಳನ್ನು ತಂದಿದ್ದಾರೆ. ಈ PhD ಪದವಿಗಳನ್ನು ದಲ್ಲಾಳಿಗಳ ಮುಖಾಂತರ ಬಿಕ್ರಿ ಆಗ್ತವಂತಂದರೆ ಉನ್ನತ ಶಿಕ್ಷಣದ ಪರಿಸ್ಥಿತಿ ಏನು? ಇದು ಒಂದು ಕಡೆ. ಆಮೇಲೆ ಕೊಡ್ತಕ್ಕಂಥ ಜುಜುಬಿ ಸಂಬಳವನ್ನು ಈ ದಲ್ಲಾಳಿಗಳಿಗೆ ನಮ್ಮ ಅತಿಥಿ ಉಪನ್ಯಾಸಕರು ವ್ಯಯನ ಮಾಡಿದ್ದಾರೆ. ಇದು ಎಲ್ಲವನ್ನ ನೋಡ್ತಾ ಕುರುಡು ಜಾಣತನವನ್ನು ನಮ್ಮ ಸರ್ಕಾರಗಳು ಮತ್ತು ಇಲಾಖೆ ಅಧಿಕಾರಿಗಳು ಇವತ್ತು ಅದರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೈಜವಾಗಿ ಸಂಶೋಧನಾತ್ಮಕ ಚಟುವಟಿಕೆಗಳನ್ನು ಮಾಡಿ PhD ಪದವಿಗಳನ್ನು ಪಡ್ಕೊಂಡು ಬಂದಿರತಕ್ಕಂಥ ಅಭ್ಯರ್ಥಿಗಳ ಮೇಲೆ ಅವರು ಇವತ್ತೇನಂದ್ರೆ ಜ್ಯೇಷ್ಠತೆಯಲ್ಲಿ ಅವ್ರ ಮೇಲೆ ಇರ್ತಾ ಇದ್ದಾರೆ. ನಮ್ಮ ಸಂಶೋಧನೆಗಳಿಗೆ ಬೆಲೆ ಇಲ್ಲ, ನಾವು ಹುದ್ದೆಗಳನ್ನು ಕಳ್ಕೊತೀವಿ ಅಂತಕ್ಕಂಥ ಆತಂಕ ಇವತ್ತೇನಂತಂದ್ರೆ ನಿಜವಾಗಿ ಸಂಶೋಧನಾತ್ಮಕ ಚಟುವಟಿಕೆಗಳನ್ನು ಮಾಡಿ ಸಂಶೋಧನಾ ಪತ್ರಿಕೆಗಳನ್ನು ಪ್ರಕಟಿಸಿ ಅವರು ಏನು ಪದವಿಗಳನ್ನು ಪಡ್ಕೊಂಡಿದ್ದಾರೆ, ಇವತ್ತು ಅವರೆಲ್ಲರೂ ಕೂಡ ತುಂಬ ಆತಂಕದಲ್ಲಿದ್ದಾರೆ. ಇದು ನಿಜವಾಗ್ಲೂ ನಮ್ಮ ಕಾಲೇಜೇಟ್ ಇಲಾಖೆಯಲ್ಲಿ ಇಬ್ಬರು IAS ಅಧಿಕಾರಿಗಳಿದ್ದಾರೆ. ಒಬ್ಬರು ಪ್ರಿನ್ಸಿಪಲ್ ಆಫ್ ಸೆಕ್ರೆಟರಿ ಅಂತೇಳಿ ಕೆಲಸ ಮಾಡ್ತಾರೆ, ಇನ್ನೊಬ್ಬರು ಆಯುಕ್ತರು ಅಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ಒಂದು ಸಣ್ಣ ವಿಚಾರಗಳ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಹಳ್ಳಕ್ಕೆ ಹೋಗಲ್ಲ. ಯಾಕಂತಂದ್ರೆ ಸರ್ಕಾರಿ ಕಾಲೇಜುಗಳೊಳಗೆ ಓದ್ತಕ್ಕಂಥವ್ರು ಯಾರು? ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥ ಮಕ್ಕಳು. ಇವತ್ತು ಒಂದು ವಿಶ್ವವಿದ್ಯಾಲಯ ಆಗಸ್ಟ್ 1ರಿಂದ ಪ್ರಾರಂಭವನ್ನು ಮಾಡಿದ್ದೇವೆ ತರಗತಿಗಳನ್ನು. ಇನ್ನು ಕೆಲವು ಬಹುತೇಕ ವಿಶ್ವವಿದ್ಯಾಲಯಗಳನ್ನು ಟರ್ಮಿನೇಟ್ ಮಾಡಿದ್ದಾರೆ. 2.5 ದಶಕಗಳಿಂದ 2 ಡಿಕೇಡ್ಸ್ಲಿಂದ ಇದೇ ರೀತಿಯಾಗಿ ಪುನರಾವರ್ತನೆ ಆಗ್ತಾ ಇದೆ. ಒಂದು ತಾತ್ಕಾಲಿಕ ವ್ಯವಸ್ಥೆಯನ್ನು ಒಂದು ವ್ಯವಸ್ಥಿತವಾಗಿ ನಡೆಸ್ಕೊಳ್ತಕ್ಕಂಥ ಸಾಮರ್ಥ್ಯ ಇಲ್ವಾ ಇವರಿಗೆ? ಇಬ್ಬರು IAS ಅಧಿಕಾರಿಗಳು, 4 ಜನ JDಗಳು, 5 ಜನ JDಗಳು, 2-3 ಡೈರೆಕ್ಟರ್ಗಳು, ಒಬ್ಬ ಕ್ಯಾಬಿನೆಟ್ ದರ್ಜೆ ಮಂತ್ರಿಗಳು, ಇಷ್ಟೆಲ್ಲ ಇದ್ದಾಗ್ಯೂ ಕೂಡ ಇಂಥ ಅವ್ಯವಸ್ಥೆ ಇವತ್ತು ಕೋರ್ಟ್ ಮೆಟಲ್ಗಳನ್ನು ಇದ್ದಾವೆ. 2002ರಿಂದ ಕೂಡ ಹೈಕೋರ್ಟ್ ಮೆಟಲ್ದಲ್ಲಿ ನಮ್ಮ ಜನ ಅಲೆದಾಡ್ತಿದ್ದಾರೆ. ಅಲ್ಲೂ ಕೂಡ ಕೋರ್ಟು ಸುಮಾರು ಕೋಟ್ಯಾಂಗಟ್ಟಲೆ 4-5 ಕೋಟಿ ಏನಂತಂದ್ರೆ ನಮ್ಮ ವಕೀಲರಿಗೆ ವ್ಯಯ ಮಾಡ್ತಾ ಇದ್ದವು ನಮ್ಮ ಅತಿಥಿ ಉಪನ್ಯಾಸಕರ ಪಾಪ. ಇಂಥದ್ದೆಲ್ಲವನ್ನ ಕಣ್ಣು ಮುಚ್ಕೊಂಡು ಏನಂತಂದ್ರೆ ನಮ್ಮ ಇಲಾಖೆ ಕೂತಿರ್ತಕ್ಕಂಥದ್ದು ಈ ನಾಗರಿಕ ಸರ್ಕಾರಗಳ ಅತ್ಯಂತ ದೌರ್ಬಲ್ಯ ಇದು. ಮಂತ್ರಿಗಳು ಕೇಳಬೇಕಿದಕ್ಕೆ, ಕ್ಯಾಬಿನೆಟ್ ದರ್ಜೆ ಒಂದು ಹುದ್ದೆಯಲ್ಲಿ ಕೂತಿರ್ತಕ್ಕಂಥವ್ರು ಇದ್ರ ಬಗ್ಗೆ ಏನು ಗಮನನೇ ಹರಿಸಲ್ಲ ಅಂತಂದ್ರೆ ಒಬ್ಬ ಕ್ಯಾಬಿನೆಟ್ ದರ್ಜೆ ಮಂತ್ರಿ 1 ಲಕ್ಷ ರೂಪಾಯಿ ಸಂಬಳ ಮತ್ತು ಪೆನ್ಷನ್ ಮತ್ತು 2 ಲಕ್ಷ ರೂಪಾಯಿ ಸುಮಾರು ಇತರ ಭತ್ಯೆಗಳನ್ನು ತೆಗೆದುಕೊಳ್ತಕ್ಕಂಥ ನೈತಿಕತೆ ಇವ್ರಿಗೆ ಬೇಕಲ್ಲ. ಒಂದು ಉನ್ನತ ಶಿಕ್ಷಣದ ಇಡೀ ವಿಶ್ವ ಪ್ರೈಮರಿ ಹಿಡ್ಕೊಂಡು ವಿಶ್ವವಿದ್ಯಾಲಯದವರೆಗೂ ಕೂಡ ಏನಂತಂದ್ರೆ ಶಿಕ್ಷಣ ಅವಲಂಬಿತ ಆಗಿರೋದೇ ಅತಿಥಿ ಉಪನ್ಯಾಸಕರ ಮೇಲೆ, ಅತಿಥಿ ಶಿಕ್ಷಕರು.
ನಿಮ್ದು ಮುಖ್ಯ ಆಗ್ರಹ ಏನದ? ಮುಖ್ಯ ಆಗ್ರಹ
ಇವತ್ತೇನಂತಂದ್ರೆ ನಮ್ಮ ಕಾನೂನಿನ ಚೌಕಟ್ಟಿನಲ್ಲಿ ಈ ಅತಿಥಿ ಉಪನ್ಯಾಸಕರ ಸಮಸ್ಯೆ ಏನಿದೆ 2 ಡಿಕೇಡ್ಸ್ನಿಂದ, ಇದನ್ನ ಒಂದು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಅಧಿಕಾರಿಗಳು ಅದನ್ನು ನಡ್ಸ್ಕೊಂಡು ಹೋಗ್ಬೇಕು. ಮತ್ತು ಅದರಂತೆಯೇ ಇವತ್ತೇನು ಹೊರ ರಾಜ್ಯ ನಮ್ಮ ಜೊತೆ ಕೆಲಸ ಮಾಡ್ತಾ ಮಾಡ್ತಾನೆ 2-3 ತಿಂಗಳೊಳಗೇನೆ ದಲ್ಲಾಳಿಗಳ ಮೂಲಕ 3-4 ಲಕ್ಷ ರೂಪಾಯಿಯನ್ನು ಕೊಟ್ಟೇನು PhDಗಳನ್ನು ತಂದಿದ್ದಾರೆ. ಅದು ಅನ್ಯಾಯದ ಮಾರ್ಗದಾಗಿರ್ತಕ್ಕಂಥ ಪದವಿಗಳವ, ಅವುಗಳನ್ನು ಸರಿಯಾದ ರೀತಿಯೊಳಗೆ ಪರಿಶೀಲನೆಗೆ ಒಳಪಡಿಸಬೇಕು. ಸರಿಯಾದ ರೀತಿಯೊಳಗೆ ಪರಿಶೀಲನೆಗೆ ಒಳಪಡಿಸ್ಬೇಕಂತಂದ್ರೆ ಹೇಗೆ ಸಾಧ್ಯ ಅಂತಂದರೆ,
ಸರ್, ತಾವು ಯಾವ ಆಧಾರ ಮೇಲೆ ಆರೋಪವನ್ನು ಮಾಡ್ತಾ ಇದ್ದೀರಿ ಸರ್ ಅವ್ರ ಮೇಲೆ?
ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಡೆಲ್ಲಿ ಅಂತ ದೂರದ ಕಾಲೇಜ್ ವಿಶ್ವವಿದ್ಯಾಲಯದೊಳಗೆ, ಬಿಹಾರದಂತಲ್ಲಿ, ಮೇಘಾಲಯ ಅಂತ ಕಡೆ, ಇಂಥ ಉತ್ತರ ಪ್ರದೇಶದಂಥ ಕಡೆ
ಸರ್, ತಮ್ಮ ಕಡೆ ಏನಾದರೂ ದಾಖಲೆ ಇದೆಯಾ ಸರ್ ಅವ್ರದ್ದು ಅಂತ?
ಇಲ್ಲ. ದಾಖಲೆಗಳನ್ನು ಕಲೆ ಮಾಡ್ತಕ್ಕಂಥದ್ದು ನಮ್ಮ ಕೆಲಸ ಅಲ್ಲ, ಇಲಾಖೆ ಮಾಡಬೇಕು. ನಾವು ಹೇಳ್ತಾ ಇದ್ದೀವಿ. ನಮ್ಮ ಈಗ ಅತಿಥಿ ಒಬ್ಬ 2018 UGC ನಿಯಮ ಏನು ಹೇಳ್ತದಂದ್ರೆ ಸರ್, ಏನಂತಂದ್ರೆ ರೆಗ್ಯುಲರ್ ಮೋಡ್ ಒಳಗೆ PhDಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳ್ತದೆ. ಒಬ್ಬ ಉಪನ್ಯಾಸಕನಾಗಿ ಕರ್ನಾಟಕದಂಥ ರಾಜ್ಯದೊಳಗೆ ಯಾವುದೋ ಒಂದು ಮೂಲೆ ಒಳಗೆ ಕಾಲೇಜ್ ಇರ್ತಕ್ಕಂಥ ಕಾಲೇಜೊಳಗೆ ಕೆಲಸ ಮಾಡ್ತಕ್ಕಂಥವನು ಡೆಲ್ಲಿಗೆ ಹೋದ ಯಾವಾಗ, ಅಡ್ಮಿಷನ್ ತೊಗೊಂಡು ಯಾವಾಗ, ಮತ್ತೆ ಅಲ್ಲಿದ್ದ ಕಾರ್ಯಚಟುವಟಿಕೆಗಳು ಹೆಂಗೆ ಮಾಡ್ದ, ಇಲ್ಲಿ ನಮ್ಮ ಜೊತೆನೇ ಕೆಲಸ ಮಾಡ್ತಾ ಇದ್ದಾರೆ, ಫುಲ್ ಟೈಮ್ ಆಗಿ ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಅದ? ಇದು ನಮ್ಮೆಲ್ಲರಿಗೆ ಅನುಮಾನಗಳನ್ನು ಮೂಡಿಸಿದೆವು. ಅದಕ್ಕಾಗಿ ಇದನ್ನ ಸರಿನಾ ತಪ್ಪ, ನಕಲಿನ ಒರಿಜಿನಲ್ ಅಂತಕ್ಕಂಥ ನೀವು ಇದು ಮಾಡ್ಬೇಕಂತ ಪರಿಶೀಲನೆ ಮಾಡ್ಬೇಕಂತಂದ್ರೆ ಆ ವಿಶ್ವವಿದ್ಯಾಲಯ ಪ್ರವೇಶಕ್ಕಾಗಿ ಒಂದು
ಸರ್, ಆದ್ರೆ ತಾವು ಅವ್ರ ಮೇಲೆ ಏನಾದರೂ ಕ್ರಮ ಕೈಗೊಂಡಿಲ್ಲ ಅಂತ?
ನಾವ್ಯಾರು ಕೈಗೊಳ್ಳಕ್ಕೆ, ಇಲಾಖೆ ಕೈಗೊಳ್ಬೇಕು.
ಸರ್? ಕೊನೆಯದಾಗಿ ಏನು ಹೇಳ್ತೀರಿ ಸರ್ ನಿಮ್ದು ಮುಖ್ಯ?
ಹಾಗಾಗಿ ಈ ನಕಲಿ PhDಗಳನ್ನು ಪತ್ತೆ ಹಚ್ಚುವ ಬಹಳ ಪ್ರಮುಖವಾಗಿ ನಾವೇ ಪರಿಹಾರ ಉಪಾಯಗಳನ್ನು ಹೇಳ್ತಾ ಇದ್ದೀವಿ. ಅಲ್ಲಿ ವಿಶ್ವವಿದ್ಯಾಲಯಗಳು ಪ್ರವೇಶಕ್ಕಾಗಿ ನೋಟಿಫಿಕೇಶನ್ ಅನ್ನು ಮಾಡ್ತದ. ಅಲ್ಲಿ ನಾವು ಅಭ್ಯರ್ಥಿಯಾಗಿ ನಾನು ಅರ್ಜಿಯನ್ನು ಸಲ್ಲಿಸಬೇಕು, ಅದು ಆನ್ಲೈನ್ ಮೂಲಕ ಫೀಸನ್ನು ಭರಿಸಬೇಕು ಮತ್ತು 6 ಪ್ರೋಗ್ರೆಸ್ ರಿಪೋರ್ಟ್ಗಳನ್ನು ಕೊಡಬೇಕು. ನಾವು ಮಿನಿಮಮ್ 6 ಪ್ರೋಗ್ರೆಸ್ ರಿಪೋರ್ಟ್ಗಳ ಫೀ ಕೂಡ ನಾವು ಆನ್ಲೈನ್ ಆಗಿ ಪರಿಶೀಲನೆಯನ್ನು ಇದು ಭರಿಸಬೇಕಾಗ್ತದ.
ಇವೆಲ್ಲವನ್ನೂ ಕೂಡ ನೀವು ಪರಿಶೀಲನೆಗೆ ಒಳಪಡಿಸಿದಾಗ ಅದರ ನೈಜತೆಯನ್ನ ಗೊತ್ತಾಗ್ತದೆ. ಈಗ ನಾವು ನೈಜತೆ ತರಿಸ್ಕೊಂಡಿದೀವಿ ಅಂತ ಹೇಳ್ತಾರೆ. ನೈಜತೆ ಹೆಂಗಂತಂದ್ರೆ ಒಬ್ಬ ದಲ್ಲಾಳಿ ಏನ್ ಮಾಡ್ತಾನಂತಂದ್ರೆ ಅಲ್ಲಿ ಆವಕ ಜಾವಕ ಅಥವಾ ಒಬ್ಬ ಕ್ಲರ್ಕನ್ನ ಹಿಡ್ಕೊಂಡು ಇಲ್ಲಿನ ಅರ್ಜಿ ಹೋಗಿರ್ತಕ್ಕಂಥ ಮಾಹಿತಿಯನ್ನು ಇಮಿಡಿಯೇಟ್ ಆಗಿ ದಲ್ಲಾಳಿಗೆ ಕೊಡ್ತಾನೆ.
ರೈಟ್ ಶಿವಣ್ಣ.
ಆ ದಲ್ಲಾಳಿ ಏನಂತ ತನ್ನ ಕೇಂದ್ರದ ಮೂಲಕನೇ ನೈಜತೆ ಪ್ರಮಾಣ ಪತ್ರಗಳನ್ನು ಕೂಡ ಇವತ್ತು ಆಯಾ ಅಭ್ಯರ್ಥಿಗಳಿಗೆ ಬಂದಿದ್ದಾವೆ. ಇದು ನೈಜತೆ ಅಲ್ಲ. ನಿಜವಾಗ ನೈಜತೆ ಅಂತಂದ್ರೆ ಬ್ಯಾಂಕ್ ಚಲನ್ಗಳನ್ನು ನೀವು ಪರಿಶೀಲನೆಗೆ ಒಳಪಡಿಸಿ ಅಂತಕ್ಕಂಥ ಆಗ್ರಹ ನಮ್ದದ. ಹಾಗಾಗಿ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಏಕಾಏಕಿ 250 ಇರ್ತಕ್ಕಂಥ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ಗಳು ಇವತ್ತು 2000 ಮೀರಿದೆ.
ನಿಮ್ಮ ಹೆಸರು ಸರ್?
ಅದಕ್ಕೆ ಯಾಕೆ ಅಂತಂದರೆ 10 ಅಂಕಗಳನ್ನು ಹೆಚ್ಚು ಕೃಪಾಂಕಗಳನ್ನು ಕೊಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಆ ಸರ್ಕಾರದ ನಿಯಮ ಏನಂತಂದರೆ ಮಿನಿಮಮ್ 40% ಹ್ಯಾಂಡಿಕ್ಯಾಪ್ಟ್ ಇದ್ರೆ ಮಾತ್ರ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ಗಳನ್ನು ಇಶ್ಯೂ ಮಾಡಬೇಕಂತ ಹೇಳಿ ನಿಯಮ ಇದೆ. ಅದನ್ನು ಮೀರಿಯೂ ಕೂಡ ಅದನ್ನು ಕೂಡ ಏನಂತಂದ್ರೆ ವಾಮ ಮಾರ್ಗದಿಂದ ಸರ್ಟಿಫಿಕೇಟ್ ತಂದು ಈ ಹುದ್ದೆನ ಗಿಟ್ಟಿಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅಂತೇಳಿ ನಮ್ಮ ಒಕ್ಕೂಟದ ಒತ್ತಾಯ ಆಗಿದೆ. ಒಂದು ವೇಳೆ ಈ ನಮ್ಮ ಮನವಿಯನ್ನು ಸ್ಪಂದಿಸಲಿಲ್ಲ ಅಂತಂದ್ರೆ ನಾವು ಕಾನೂನು ಹೋರಾಟವನ್ನು ಕೂಡ, ಅಂದರೆ ನಾವು ಅಧಿಕಾರಿಗಳನ್ನು ಏನಂತಂದ್ರೆ ಪಾರ್ಟಿ ಮಾಡಿ ನಾವು ಕೇಸನ್ನು ಹಾಕ್ಲಿಕ್ಕೆ ಸಿದ್ಧರಿದ್ದೀವಿ ಅಂತ.
ನಿಮ್ಮ ಹೆಸರು sir?
Jagappa Talawar, Kamalapur government degree college ಅತಿಥಿ ಉಪನ್ಯಾಸಕ.